Hi, hello, namaste, welcome back to the new video.
ನೀವು ನೋಡ್ತಿದ್ದೀರಾ ನಮ್ಮ Kirik Camera YouTube channel.
ಇವತ್ತು ನಾವು ಹಾರರ್ ಆಗಿರುವಂತಹ ಡೇರಿಂಗ್ ಚಾಲೆಂಜ್ ಗಳನ್ನ ತಗೊಬಂದಿದೀವಿ.
ಈ ವಿಡಿಯೋ ತುಂಬಾ ಚಾಲೆಂಜಿಂಗ್ ಆಗಿರತ್ತೆ ಮತ್ತೆ ಡೇರಿಂಗ್ ಆಗಿರತ್ತೆ.
ಗಾಯ್ಸ್, ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಬನ್ನಿ ಡೇರ್ನ ಸ್ಟಾರ್ಟ್ ಮಾಡೋಣ. ಡೇರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗ ನಮ್ಮಲ್ಲಿ ಒಂದು ಕನ್ಫ್ಯೂಷನ್, ಇಬ್ರಲ್ಲಿ ಯಾರು ಡೇರ್ನ ತಗೊಳ್ತಾರೆ ಅಂತ. ಅದಕ್ಕೋಸ್ಕರ ಇವಾಗ ನಾವು ಒಂದು ಕಾಯಿನ್ ಅನ್ನ ತನ್ ತಂದಿದ್ದೀವಿ. ಸೊ ಇದರಿಂದ ನಾವಿವಾಗ ಟಾಸ್ ಅನ್ನ ಹಾಕೋಣ. ಟಾಸ್ ಹಾಕಿ ಟಾಸ್ ಯಾರು ಗೆಲ್ತಾರೋ ಅವರು ಇನ್ನೊಬ್ರಿಗೆ ಡೇರ್ ಅನ್ನ ಕೊಡ್ತಾರೆ. ಸೊ ಬನ್ನಿ ಟಾಸ್ ಅನ್ನ ಹಾಕೋಣ.
ಹೆಡ್ ಆರ್ ಟೈಲ್, ನಂದು ಯಾವಾಗ್ಲೂ ಟೈಲ್, ನಾನು ಯಾವಾಗ್ಲೂ ಕ್ವೀನ್ ಕಡೆ.
ನಾನು ಹೆಡ್ ಕಡೆ. ಸೊ ಬನ್ನಿ ಟಾಸ್ ಅನ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಸೊ ಗಾಯ್ಸ್, ಸೀರಿಯಸ್ಲಿ ಈ ಟಾಸ್ಕ್ ಅಲ್ಲಿ ನಾನ್ ಗೆದ್ದಿದ್ದೀನಿ, ಹೆಡ್ ಗೆದ್ದಿದ್ದೀನಿ.
ನೀವು ನೋಡ್ಬೋದು ನೋಡ್ಬೋದು ಸೊ
ಕಿರಣಿಗೆ ನಾನು ಇವಾಗ ಫಸ್ಟ್ ಚಾಲೆಂಜಿಂಗ್ ಡೇರ್ ಅನ್ನ ಕೊಡ್ತೀನಿ. ತುಂಬಾ ಕ್ಯೂ ನಿಜವಾಗ್ಲೂ ಅದು ತುಂಬಾ ಕ್ಯೂರಿಯಸ್ ಆಗಿದೆ.
ಓಪನ್ ಮಾಡ್ತಾ ಇದ್ದೀನಿ ಗಾಯ್ಸ್.
ಗೈಸ್, ಏನ್ ಬಂದಿದೆ?
ಕತ್ತಲಿರುವ ರೂಮ್ ಅಲ್ಲಿ ಕ್ಯಾಂಡಲ್ ಹಚ್ಚಿ ಒಂಟಿಯಾಗಿ ಕುಳಿತುಕೊಳ್ಳಬೇಕು. ಸೊ ಗಾಯ್ಸ್, ಈ ಚಾಲೆಂಜ್ ನ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ.
ಆ ಡೇರ್ನ ಅವನಿಗೆ ಕೊಡ್ತಾ ಇದ್ದೀನಿ.
ಈ ಚಾಲೆಂಜ್ ನ ನಾನು ಕಂಪ್ಲೀಟ್ ಮಾಡಿ ಬರ್ತೀನಿ. Okay
Okay, all the best, bye bye bye.
okay thank you.
Okay.
ಸರಿ, ಬಾಯ್.
ಹ್ಮ್
ಸೊ ಗಾಯ್ಸ್, ಇಲ್ಲಿಂದ ನಾನು ಹೊರಟಿದ್ದೀನಿ ಆ್ಯಂಡ್ ಕ್ಯಾಂಡಲ್ ಕೂಡ ರೆಡಿ ಇದೆ. ಒಂಟಿ ರೂಮಲ್ಲಿ ಫೈವ್ ಮಿನಿಟ್ಸ್ ಕುತ್ಕೊಂಡು ಬರಬೇಕು ಅಂತ ಅಣ್ಣ ನನಗೆ ಚಾಲೆಂಜ್ ಹಾಕಿದ್ದಾನೆ. ಧೈರ್ಯ ತಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಗಾಯ್ಸ್, ಒಂದು ಮನೆ ಸಿಕ್ಕಿದೆ. ಇಲ್ಲಿ ನನ್ನ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತೀನಿ. ಈ ಮನೆಯಲ್ಲಿ ನೋಡ್ಕೊ ನೋಡ್ತಿರ್ಬೋದು ಅಣ್ಣ ಈ ಮನೆಯಲ್ಲಿ ಇದ್ದು ಫೈವ್ ಮಿನಿಟ್ಸ್ ಈ ಕ್ಯಾಂಡಲ್ ಹಚ್ಕೊಂಡು ಕುತ್ಕೋಬೇಕು ಒಬ್ನೇ ಅಂತ ಹೇಳಿದ್ದಾನೆ. ಈ ಚಾಲೆಂಜ್ನ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಕ್ಯಾಂಡಲ್ ಹಚ್ಚಿ ಫೈವ್ ಮಿನಿಟ್ಸ್ ನಾನು ಕುತ್ಕೊಂಡು ನನ್ನ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡಿ ನೋಡ್ತಿರ್ಬೋದು. ಡೋರ್ ಕೂಡ ಕ್ಲೋಸ್ ಮಾಡ್ತಿದ್ದೀನಿ. ಡೋರ್ ಕೂಡ ಕ್ಲೋಸ್ ಮಾಡಾಯಿತು. ಆ್ಯಂಡ್ ಇಲ್ಲಿ ಕ್ಯಾಂಡಲ್ ಹಚ್ಚಿ ಫೈವ್ ಮಿನಿಟ್ಸ್ ನಾನು ಲೈಟ್ ಆಫ್ ಮಾಡಿಕೊಂಡು ಕುತ್ಕೊಂತೀನಿ.
ಗಾಯ್ಸ್, ರೂಮ್ ಮಾತ್ರ ಭಯಾನಕವಾಗಿದೆ ಬ್ರೋ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಕ್ಯಾಂಡಲ್ ಹಚ್ಕೊಂಡು ಫೈವ್ ಮಿನಿಟ್ಸ್ ಕುತ್ಕೊತೀನಿ ಅನ್ನೋ ಒಂದು ಧೈರ್ಯದ ಮೇಲೆ ಹೇಳಿಬಿಟ್ಟೆ, ಬಟ್ ನಿಜವಾಗ್ಲೂ ಭಯ ಆಗ್ತಿದೆ.
ನೀವು ನೋಡ್ತಿರ್ಬೋದು.
ನೋಡ್ತಿರ್ಬೋದು ಫ್ರೆಂಡ್ಸ್, ಕ್ಯಾಂಡಲ್ನ ಹಚ್ಚಿದ್ದೀನಿ, ಇಲ್ಲಿ ಕೂಡ ಇಡ್ತಾ ಇದ್ದೀನಿ. ನೋಡೋಣ ಆತ್ಮಗಳು ಬರ್ತಾವ ಅಂತ ನೋಡೋಣ. ಆತ್ಮ ಎಲ್ಲಿದ್ರು ಬಾ, ನಾನು ನಿನ್ನ ನೋಡಬೇಕು. ಆತ್ಮ ಎಲ್ಲಿದ್ರು ಬಾ, ಆತ್ಮ ನಾನು ನಿನ್ನ ನೋಡಬೇಕು, ಎಲ್ಲಿದ್ರು ಬಾ. ಆತ್ಮ ನಾನು ನಿನ್ನ ನೋಡಬೇಕು, ಎಲ್ಲಿದ್ರು ಬಾ. ಆತ್ಮ. ಸೌಂಡ್ ಆಯಿತು, ಹಚ್ಚಿದ್ದೀನಿ. ನೋಡ್ತಿದ್ದೀರಾ ಫ್ರೆಂಡ್ಸ್, ಎಂಥ ಸೌಂಡು ಅಪ್ಪ. ಬ್ಯಾಟ್ರಿ ಗೈಸ್, ಇಲ್ಲ ಸೌಂಡ್ ಆಯಿತು. ಇನ್ನೊಂದು ನಿಮಿಷ ಇದೆ, ಆಗ್ತಿಲ್ಲ, ನೋಡ್ಬೋಣ. ಸೌಂಡ್ ಆಯಿತು, ನೋಡ್ತಿರ್ಬೋದು. ಆಗಲೇ ನಾನು ಕ್ಲೋಸ್ ಮಾಡಿದ್ದೆ ಡೋರ್ನ, ಯಾರೋ ಬಡ್ದು. ನೋಡ್ತಿರ್ಬೋದು, ನಿಮಗೆ ತೋರಿಸ್ತೀನಿ ನೋಡಿ. ಇದು ಖಂಡಿತ ಒಬ್ಬರು ವಾಸವಾಗಿರುವಂಥ ಮನೆ ಆಗಿರುತ್ತೆ, ಬಟ್ ಇಲ್ಲಿ ಇವಾಗ ಯಾರು ಇಲ್ಲ. ಇಲ್ಲಿ ನೋಡಿದರೆ ಓಕೆ, ಈ ಚಾಲೆಂಜ್ನ ಹೆಂಗಾದ್ರೂ ಮಾಡಿ ಇಲ್ಲಿಂದ ಕಂಪ್ಲೀಟ್ ಮಾಡಿ ಫಸ್ಟು ಇಲ್ಲಿಂದ ಜಾಗನ ಖಾಲಿ ಮಾಡೋಣ. ನನ್ನ ಜೊತೆ ನೀವು ಇರ್ತೀರಾ, ಕುತ್ಕೊಂಡಿದ್ದೀನಿ, ನೋಡೋಣ. ಇನ್ನೂ ಕೇವಲ ನಲವತ್ತು ಸೆಕೆಂಡ್ಗಳು ಅಷ್ಟೇ ಇದೆ ನನ್ನ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡಲಿಕ್ಕೆ. ಚಾಲೆಂಜ್ ಕಂಪ್ಲೀಟ್ ಮಾಡಿದರೆ ಈ ಚಾಲೆಂಜ್ ಕಂಪ್ಲೀಟ್ ಆಗಿರುತ್ತೆ. ಮತ್ತೆ ಸೌಂಡ್ ಆಗ್ತಿದೆ, ಲೈಟ್ ಆಫ್ ಮಾಡೋಣ, ಕುತ್ಕೊತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಆತ್ಮನ ಆವರಿಸ್ಕೊಳ್ಳೋಣ, ಇನ್ನೊಂದ್ಸರಿ ಬರುತ್ತಾ ಅಂತ ನೋಡೋಣ. ಆತ್ಮ ಬಾ, ಆತ್ಮ ಬಾ. ಬಾ ಆಗ್ತಿಲ್ಲ. ಬ್ಯಾಟ್ರಿ ಬ್ಯಾಟ್ರಿಯಲ್ಲಿ ಬ್ಯಾಟ್ರಿಯಲ್ಲಿ ಅಪ್ಪ. ಗೈಸ್ ನೋಡಿದ್ರಲ್ಲ, ಡೋರ್ ಯಾರು ಹೊಡೆದ್ರು? ಇದು ಕೂಡ ಆಫ್ ಆಗ್ಬಿಟ್ಟಿದೆ. ಜಾಸ್ತಿ ಹೊತ್ತು ಇರೋದು ಬೇಡ. ನನ್ನ ಚಾಲೆಂಜ್ ಕೂಡ ಕಂಪ್ಲೀಟ್ ಆಯಿತು ಹೇಳಿದ್ರು. ಟೂ ಮಿನಿಟ್ಸ್ ನಾನು Complete ಆಗಿದೆ.
Two minutes five.
ಇಲ್ಲಿಂದ ನನ್ನ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡಿಕೊಂಡು ಇಲ್ಲಿಂದ ಹೊರಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಪ್ಪ ಆಗ್ತಾಯಿಲ್ಲ. ಫಸ್ಟ್ ಅಣ್ಣ ಬರ್ತಾ ಇಲ್ಲ, ಡೋರ್ ಬರ್ತಾ ಇಲ್ಲ. ಇಲ್ಲಿಂದ ಹೊರಡ್ತಾ ಇದ್ದೀನಿ, ನೀವು ನೋಡ್ಬೋದು ಬ್ರೋ. ನನ್ನ ಹಾ ನನ್ನ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡಾಯ್ತು.
ಆಯ್ತಾ
ಇಟ್ಕೋ
ಗಾಯ್ಸ್, ಚಾಲೆಂಜ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟು ಇಲ್ಲಿ ಇರೋದು ತುಂಬಾ ಸೇಫ್ ಅಲ್ಲ ಅಂತ ಹೇಳಿ ಇಲ್ಲಿಂದ ಹೋಗ್ತಾ ಇದೀವಿ.
ಸೊ ಗಾಯ್ಸ್, ನನ್ನ ಡೇರ್ ನಾನು ಕಂಪ್ಲೀಟ್ ಮಾಡಾಯ್ತು.
ಆ
ಆ್ಯಂಡ್ ಇದ್ರ ಜೊತೆಗೆ ಅಣ್ಣನಿಗೆ ನಾನು ಡೇರ್ ಕೊಡ್ತೀನಿ. ಓಕೆ ಬ್ರೋ, ಇದರಲ್ಲಿ ಇವಾಗ ನಿನ್ನ ಡೇರು, ಇದರಲ್ಲಿ ನೀನು ಒಂದು ಚೂಸ್ ಮಾಡು, ನೆಕ್ಸ್ಟ್ ಏನು ಚಾಲೆಂಜ್ ಬರುತ್ತೆ ಅಂತ ನೋಡ್ತಾ ಇರಿ.
ಆಕ್ಚುಲ್ ಆಗಿ ತುಂಬಾ ಕ್ಯೂರಿಯಾಸಿಟಿ ಆಗಿದೆ ಏನ್ ಬರ್ಬೋದು ಅಂತೇಳಿ. ಟನ್ ಟಡಡನ್ ಟಡನ್. ಓಪನ್ ಮಾಡ್ತಿದ್ದೀನಿ, ಏನಿರ್ಬೋದು?
ಉಲ್ಟಾ.
ಎಸ್, ನಾನಿನ್ನು ಏನು ನೋಡಿಲ್ಲ. ಮೈ ಏನಿರ್ಬೋದು?
ಸೊ ನಾನು ಓದ್ತೀನಿ, ಸ್ಮಶಾನದಲ್ಲಿ ಮಾಂಸ ಸೇವನೆ. ಇದು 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 ಆಕ್ಚುಲಿ ಚೆನ್ನಾಗಿರೋದು.
ಗಾಯ್ಸ್, ಸೀರಿಯಸ್ಲಿ ಎಂತ ಕೆಟ್ಟ ಡೇರ್ ಗೊತ್ತಾ? ಈ ಸ್ಮಶಾನದಲ್ಲಿ ನಾವೆಲ್ಲ ಕೇಳಿರೋದು ಒಂದೇ, ಸ್ಮಶಾನದಲ್ಲಿ ಯಾರು ಕೂಡ ಇದು ಮ್, ಏನು ಮಾಂಸ ಸೇವನೆ, ಚಿಕನ್ ಮಟನ್ ಏನು ತಿನ್ಬಾರ್ದು, ಯಾಕಂದ್ರೆ ಆತ್ಮಗಳು ಅದಕ್ಕೆ ಬೇಗ ಅಟ್ರಾಕ್ಟ್ ಆಗ್ತವೆ ಅಂತ. ನೀವು ಬೇಕಾದ್ರೆ ಯಾವಾಗಾದ್ರೂ ನೋಡಿರ್ಬೋದು, ಮನೆಯಿಂದ ಜಸ್ಟ್ ರಾತ್ರಿ ಮಾಂಸಗಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಊರಿಗೆ ತಗೊಂಡ್ ಹೋಗಲ್ಲ. ಅಂಡ್ ನಾವಿವಾಗ ಸ್ಮಶಾನದಲ್ಲಿ ಚಿಕನ್ ತಿಂತೀವಿ.
ಮಾಂಸ ಸೇವನೆ ಮಾಡ್ತಾ ಇದ್ದೀವಿ. ಅದು ನಾನಲ್ಲ, ನಮ್ಮ ಅಣ್ಣ. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಚಾಲೆಂಜ್ನ ಸ್ಟಾರ್ಟ್ ಮಾಡೋಣ,
ಬನ್ನಿ ಚಾಲೆಂಜ್ ಅನ್ನ ಸ್ಟಾರ್ಟ್ ಮಾಡೋಣ. ಸೀರಿಯಸ್ಲಿ ಅವನೊಂದು ಚಾಲೆಂಜ್ ನ ಕಂಪ್ಲೀಟ್ ಮಾಡಿದ್ದಾನೆ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಈ ಚಾಲೆಂಜ್ ನ ಕಂಪ್ಲೀಟ್ ಮಾಡೇ ಮಾಡ್ತೇನೆ.
ನೋಡೋಣ.
ಹಾ
ಸೊ ಗಾಯ್ಸ್, ನಾವು ಸ್ಮಶಾನಕ್ಕೆ ಆಲ್ರೆಡಿ ಬಂದಿದ್ದೀವಿ. ಓಕೆ, ಅಣ್ಣನ್ಗೆ ಇವಾಗ ಕ್ಯಾಮ್ರಾನ ಒಪ್ಸೋಣ ಬ್ರೋ.
ಗೈಸ್, ಇವಾಗ ನಾನು ಚಿಕನ್ ತಂದಿದ್ದೀನಿ. ಸೊ ಆ ಚಿಕನ್ ಅನ್ನ ಇವಾಗ ನಾನು ಇನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ, ಆ ಸ್ಮಶಾನದಲ್ಲಿ ತಿನ್ಬೇಕು ಅನ್ನೋದು ಚಾಲೆಂಜ್ ಆಗಿತ್ತು. ಸೊ ಇವಾಗ ನಾನು ಅಲ್ಲಿ ಹೋಗಿ ಚಿಕನ್ ಅನ್ನ ತಿಂತೀನಿ. ಸೊ ಬನ್ನಿ ನೋಡೋಣ. ಅಂದ್ರೆ ಯಾವ ತರ ನಾವು ಚಾಲೆಂಜ್ ತಗೊಂಡಿದೀವಿ ಅಂತ ಅಂದ್ರೆ, ಎಲ್ಲ ಪೂರ್ವಜರು ಹೇಳೋ ಹೇಳೋದೆಲ್ಲ ನಿಜಾನೇ. ಸೌಂಡ್ ನೀವು ಕೇಳ್ಬೋದು ಹೆಂಗಿದೆ ಅಂತ, ವಿಚಿತ್ರವಾಗಿ, ಎಷ್ಟು ವಿಚಿತ್ರವಾಗಿದೆ ಅಂದ್ರೆ.
ಹ್ಮ್ ಗೈಸ್, ನೀವು ನೋಡ್ಬೋದು ಇವಾಗ ಇದೇ ನಮ್ಮ ಸ್ಮಶಾನ, ನೀವು ನೋಡ್ಬೋದು. ಸೊ ನೀವೇನ್ ನೋಡ್ತಾ ಇದ್ದೀರಾ, ಇದೇ ಕಂಪ್ಲೀಟ್ ಸ್ಮಶಾನ. ನಾವು ಲಾಸ್ಟ್ ಟೈಮ್ ಬಂದಿದ್ದು. ಇಲ್ಲೆಲ್ಲ ಗೋರಿಗಳಿದಾವೆ, ನೀವು ಬೇಕಾದ್ರೆ ನೋಡ್ಕೋಬಹುದು. ಸೊ ನಾವು ಇದೇ ಪ್ಲೇಸ್ ಅಲ್ಲಿ ಇವಾಗ ಚಾಲೆಂಜ್ ಅನ್ನ ಕಂಪ್ಲೀಟ್ ಮಾಡ್ಬೇಕು ಗೈಸ್. ಇವಾಗ ನಾವು ಇಲ್ಲೇ ಕುತ್ಕೊಂಡು ನಮ್ ಚಾಲೆಂಜ್ ಅನ್ನ ಮುಗ್ಸೋಣ. ಸೊ ಈಗ ಚಿಕನ್ ಇಲ್ಲೇ ಇದೆ. ಸೊ ಇದು ಸ್ಮಶಾನ. ಸೊ ಇಲ್ಲೇ ಸ್ಮಶಾನದಲ್ಲಿ ನಾನಿವಾಗ ಚಿಕನ್ ತಿಂತೀನಿ. ತುಂಬಾ ನಾಯಿ ಬರ್ತಾ ಇದೆ. ಆಕ್ಚುಲಿ ತುಂಬಾ ಭಯ ಆಗ್ತದೆ. ಆಯ್ತಾ? ಜಸ್ಟ್ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀನಿ. ಹ್ಮ್ ಹೌದಾ? ಕಂಪ್ಲೀಟ್ ಮಾಡ್ಕೊಂಡು ನಾನಿವಾಗ ಇಲ್ಲಿಂದ ಹೋಗ್ತಾ ಇದ್ದೇನೆ. ಗಾಡಿ ಹತ್ರಿ ಬೇಗ. ಹ್ಮ್
ಯಾಕೆ?
ಗಾಯ್ಸ್, ಚಿಕನ್ ತಿಂದಾದ್ಮೇಲೆ ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು ಸೀರಿಯಸ್ಲಿ. ಹಾ, ಸೊ ಅದಕ್ಕೋಸ್ಕರ ನಾವು ಈ ಜಾಗದಿಂದ ಬೇಗ ಇಲ್ಲಿಂದ ಹೋಗೋಣ. ಬೇಗ ಗಾಡಿ ಹತ್ರಿ.
ಕಿರಣ್, ಚಾಲೆಂಜ್ ಕಂಪ್ಲೀಟ್ ಮಾಡಿದೆ.
ಹ್ಮ್ ಬ್ರೋ, ಅಲ್ಲ, ಹೇಗಿತ್ತು ಎಕ್ಸ್ಪೀರಿಯನ್ಸು?
ಯಪ್ಪ, ಎಕ್ಸ್ಪೀರಿಯನ್ಸ್ ಮಾತ್ರ ನಾಯಿ ಬಂದಾಗ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ನನಗೆ.
ನಾಯಿ ಒಂದ ನಾಯಿ ನಾಯಿಗೂ ಒಂದು ಪೀಸ್ ಕೊಡಿಸ್ಬೇಕು ತಾನೆ, ತಿನ್ನಿಸ್ಬೇಕು ತಾನೆ.
ನಾಯಿ ಬಂತು ಹಿಂದಿಂದನೇ. ಕೊಟ್ಟು ಬಂದೆ, ಒಂದ್ ಪೀಸ್ ಕೊಟ್ಟು ಬಂದೆ, ಪಾಪ ತಿನ್ಕೊಳ್ಳಿ ಅಂತ.
ಹಾ?
ಅಲ್ಲೆಲ್ಲ ಸಿಗಾಕೊಂಡು.
ಅಂದ್ರು ಚಿಕನ್ ತಿಂದೆ ನಮಗ್ ಬಿಟ್ಟು. ಅಲ್ಲ, ಟೇಸ್ಟ್ ಹೆಂಗಿತ್ತು ಬ್ರೋ?
ಟೇಸ್ಟ್ ಚೆನ್ನಾಗಿತ್ತು, ಬಟ್ ಸ್ಪೈಸಿ ಅಂತ ಹೇಳಿದ್ದು ಸ್ಪೈಸಿನೇ ಮಾಡ್ಕೊಟ್ಟಿಲ್ಲ ಅವನು.
ಚೆನ್ನಾಗಿತ್ತಾ? ಹೌದಾ? ಇಲ್ಲಿ ವಾಟರ್ ಬಾಟ್ಲ್ ಇದೆ, ಕೈ ತೊಳ್ಕೊ.
ಹ್ಮ್ ಆಯ್ತಾ?
ಹಾ ಬ್ರೋ, ಫೈನಲಿ ನಿನ್ ಚಾಲೆಂಜ್ನ ನೀನ್ ಕಂಪ್ಲೀಟ್ ಮಾಡಾಯ್ತು.
ಈಗ ನೆಕ್ಸ್ಟ್ ಇರೋದು ನಿನಗೆ.
ಸೊ.